ಕಳೆದ ಹಲವು ಸಮಯದಿಂದಲೂ ಕೂಡ ರಸ್ತೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬದಲಾವಣೆಗಳಾಗಬೇಕು, ಅಭಿವೃದ್ಧಿಗಳಾಗಬೇಕು, ಇಷ್ಟು ತೊಂದರೆಗಳನ್ನು ಕರಾವಳಿಗರು ಅನುಭವಿಸ್ತಾ ಇದ್ದಾರೆ. ಎಲ್ಲ ವಿಚಾರಗಳನ್ನು ಹೋರಾಟದ ಮೂಲಕ ಮತ್ತು ಕೆಲವೊಂದು ಮಾಧ್ಯಮಗಳ ಮೂಲಕ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ತಿಳಿಸುವಂಥ ಪ್ರಯತ್ನವನ್ನು ತಾವುಗಳು ಅನೇಕ ವರ್ಷದಿಂದ ಮಾಡ್ತಾ ಬಂದಿದ್ದೀರಾ. ಬಟ್ ಇದೆಲ್ಲವೂ ಕೂಡ ಆಯಿತು ಸರ್. ಬಟ್ ಇವತ್ತು ಬೆಳಗಿನ ವಿಚಾರ ಏನು ಸರ್ ಇದು?
ಸರ್, ಇದು ಒಂದು ತುಂಬ ಒಂದು ಆಘಾತಕಾರಿ ಮತ್ತು ತುಂಬ ಒಂದು ಬೇಜಾರ ಸಂಗತಿ. ಒಂದು ಜೀವ ಹೋಗಬಾರ್ದಿತ್ತು, ಒಂದು ಅಮಾಯಕ ಹೆಣ್ಣು ಜೀವ ಒಂದು ಬಲಿಯಾಗಿದ್ದು ಒಂದು ನಮಗೆ ಜಿಲ್ಲೆಗೆ ಒಂದು ಕಪ್ಪು ಚುಕ್ಕೆ. ಆ ಒಂದು ಹೆಂಗಸನ್ನು ಕರೆದುಕೊಂಡಂಥ ಮನೆಯವರಿಗೆ ಯಾವ ಮುಖ ತೋರಿಸಿಕೊಂಡು ನಮ್ಮ ಜನಪ್ರತಿನಿಧಿಗಳಿಗೆ ಜನರು ಹೋಗ್ಬೋದು? ನಿಜವಾಗಿ ಇದೊಂದು ಇಂಥದ್ದೊಂದು ಈ ಜಿಲ್ಲೆಯಲ್ಲಿ ಒಂದು 2-3 ತಿಂಗಳಲ್ಲಿ ಒಂದು 5-6 ಜೀವ ಹೋಗಿದೆ. ಏನು ನಮ್ಮ ಬುದ್ಧಿವಂತರ ಜಿಲ್ಲೆಯಲ್ಲಿ ಹೀಗಾಗ್ತಾ ಇದೆ. 10/7 ಜುಲೈ 10ನೇ ತಾರೀಕು ಜಿಲ್ಲಾಡಳಿತದ ಜಿಲ್ಲಾಧಿಕಾರಿ ಅಧ್ಯಕ್ಷತೆಯಲ್ಲಿ ನಾನು ರಸ್ತೆ ಸುರಕ್ಷಾ ಸಮಿತಿಯ ಸದಸ್ಯನಾಗಿ ಇಡೀ ಜನರ ಪರವಾಗಿ ಒಂದು ಧ್ವನಿ ಎತ್ತಿದ್ದೆ. ಈ 10ನೇ ತಾರೀಕು 10/7ರಂದು 25ರಲ್ಲಿ ನಡೆದ ಜಿಲ್ಲಾಧಿಕಾರಿ ಸಭೆಯಲ್ಲಿ ಹೊಂಡಗುಂಡಿಯನ್ನು ಮುಚ್ಚಿಸಿ ಅಂತ. ಯಾವ ಅಧಿಕಾರಿಗಳು ನಮ್ಮಂಥ ಒಂದು ಜನಸಾಮಾನ್ಯರ ಮನವಿಗೆ ಬೆಲೆ ಕೊಟ್ಟಿದ್ದಿದ್ರೆ ಕೆಲವು ಜೀವಾರು ಉಳಿತಿತ್ತು. ನಗರ ಪಾಲಿಕೆ ಸುತ್ತಮುತ್ತ ನಾನು ಆ ನಗರ ಪಾಲಿಕೆ ಆಯುಕ್ತರಲ್ಲಿ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಕೇಳ್ತಾ ಇದ್ದೇನೆ, ಹೊಂಡಗುಂಡಿ ಮುಚ್ಚಿಸಿ ಸ್ವಾಮಿ. ಮೊನ್ನೆ ವೇದವ್ಯಾಸರ ಹತ್ರ ಕೇಳಿದೆ, ಸರ್ ಕಂಕನಾಡಿ ಬೆಂದೂರ್ವೆಲ್ ಶಿವಬಾಗು ಕದ್ರಿಕಂಬಳ ಒಂದು ರಸ್ತೆ ಹೊಂಡಗುಂಡಿ ನೋಡಿ ಸರ್ ಅಂತೇಳಿ. ಆಯಿತು ನಾವು ಹೇಳ್ತೇವೆ ಅಂತೇಳಿ ಮೀಟಿಂಗ್ ಮಾಡಿ ಅಲ್ಲಿಗೆ ಮುಚ್ಚಿಬಿಟ್ರು. ನೋಡಿ, ಇವತ್ತು ಒಂದು ಅಮಾಯಕ ಜೀವ ಹೋಗಿದೆ. ನಮ್ಮ ಬುದ್ಧಿವಂತರ ಜಿಲ್ಲೆಯಲ್ಲಿ ನಾವು ಜನರು ಯಾಕೆ ಈಗ ನಮ್ಮ ಜನಪ್ರತಿನಿಧಿಗಳಿಗೆ ಒಂದು ಒಂದು ಜೀವ ಉಳಿಸುವಂಥ ಈ ಒಂದು ಪ್ಯಾಚ್ ವರ್ಕಿಗೆ ಮಳೆ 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 ನಾವು ಪಕ್ಕದ ಕಾಸರಗೋಡಲ್ಲಿ ಇದರಿಂದ ಜಾಸ್ತಿ ಮಳೆ ಬರ್ತಾ ಇದೆ. ಒಮ್ಮೆ ನಾವು ಇಲ್ಲಿಂದ 15-20 ಕಿಲೋಮೀಟರ್ದಲ್ಲಿ ತಲಪಾಡಿಯ ಒಂದು ಆಚೆ ಹೋಗಿ ಅಲ್ಲಿ ಗ್ರಾಮಾಂತರ ರಸ್ತೆ ನೋಡಿ, ಅಲ್ಲಿ ಹೈವೇ ನೋಡಿ, ನಾಚಿಕೆ ಆಗ್ತದೆ ನಮಗೆ ಈ ಬುದ್ಧಿವಂತರ ಜಿಲ್ಲೆಯಲ್ಲಿ ಈ ಒಂದು ಹೊಂಡ ಗುಂಡಿಗಳಲ್ಲಿ ವಾಹನಗಳು ಎದ್ದು ಬಿದ್ದು ಹೋಗುವುದು, ಜನ ಸಾಯುವುದು, ಅಂಗಾಂಗ ಕಳ್ಕೊಳ್ಳೋದು. ನಮಗೂ ಒಂದು ಇಂಥದ್ದೊಂದು ಇದೆಯಲ್ಲ ನಮ್ಮ ನಮ್ಮ ಕರ್ಮ, ನಮ್ಮ ಶಾಪ ಅಂತ ಅನಿಸ್ತಾ ಇದೆ ಸರ್.
ಎಸ್, ಎಷ್ಟರ ಮಟ್ಟಕ್ಕೆ ದುರಾದೃಷ್ಟ ಅಂತ ಹೇಳಿದರೆ, ಮೊನ್ನೆಯಷ್ಟೇ ಈ ನಂತೂರು ಸಮೀಪ ಒಂದು ಕೊಂಚದರಲ್ಲೇ ಪ್ರಾಣ ಹೋಗುವಂತಹ ಸಮಯದ, I mean two ವೀಲರ್ನವ ಖಾಸಗಿ ಬಸ್ಸನ್ನು ಓವರ್ಟೇಕ್ ಮಾಡುವಂಥ ಸಂದರ್ಭದಲ್ಲಿ ಯಾವುದೋ ಒಂದು ರಸ್ತೆ ಗುಂಡಿಗೆ ಬಿದ್ದು ಆತ ಜೀವ ಅಪಾಯದಿಂದ ಪಾರಾಗಿದ್ದಾನೆ. ಅಂದರೆ ಬಸ್ಸಿನ ಚಾಲಕನ ಒಂದು ಸಮಯ ಪ್ರಜ್ಞೆಯಿಂದ. ಆದರೆ ಅಲ್ಲಿ ಗಮನಿಸಬೇಕಾದಂಥದ್ದು, ಮರುದಿವಸ ಆತ ಯಾವ ಗುಂಡಿಗೆ ಬಿದ್ದ ಆ ಗುಂಡಿಗೆ ಮರುದಿವಸವೇ ಅಧಿಕಾರಿಗಳು ಬಂದು ತೇಪೆ ಹಾಕುವಂಥ ಕೆಲಸವನ್ನ ಮಾಡಿದ್ದೀರಾ. ಆ ಕೆಲಸಕ್ಕೆ ನಾವು ಶ್ಲಾಘಿಸ್ತೇವೆ. ಆದರೆ ಅದೇ ಅಧಿಕಾರಿಗಳೇ ತಮ್ಮ ಕಣ್ಣು ಎಷ್ಟು ಕುರುಡಾಗಿದೆ ಅಂತ ಹೇಳಿದ್ರೆ, ಅದೇ ಗುಂಡಿಯ ಒಂದು 4 ಹೆಜ್ಜೆ ಮುಂದೆ ಹೋದರೆ ಇನ್ನಷ್ಟು 10 ಗುಂಡಿಗಳಿವೆ ಸರ್. ಅವುಗಳೇ ಯಾಕೆ ಕಣ್ಣಿಗೆ ಕಾಣಿಸ್ತಾ ಇಲ್ಲ? ಏನು ಐಡಿಯಾಲಜಿ ಗೊತ್ತಾಗ್ತಾ ಇಲ್ಲ ತಮ್ಮದು.
ಸರ್
ಯಾವನು ಗುಂಡಿಗೆ ಬೀಳ್ತಾನೆ ಅಲ್ಲಿ ಹೋಗಿ ತೇಪೆ ಹಾಕ್ತೀರಾ ಅಂದ್ರೆ ಪ್ರತಿ ಗುಂಡಿಗೂ ಕೂಡ ಪ್ರತಿಯೊಂದು ವ್ಯಕ್ತಿ ಬೀಳಬೇಕು, ಪ್ರತಿಯೊಂದು ವ್ಯಕ್ತಿ ಸಾಯಬೇಕು, ಆವಾಗ ತಮ್ಗಳಿಗೆ ಕಣ್ಣು ಕಾಣುವಂಥದ್ದು.
ಸರ್ ಸರ್ ಇದೇ ವಿಷಯದಲ್ಲಿ ಮೊನ್ನೆ ಶನಿವಾರ 3 ದಿವಸ ಹಿಂದೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಪ್ರಾಜೆಕ್ಟ್ ಡೈರೆಕ್ಟರ್ ನಮ್ಮ ಆದ್ಮಿಯವರಿಗೆ ನಾನು ಪೊಲೀಸ್ ಇಲಾಖೆಯ ಸಬ್ ಇನ್ಸ್ಪೆಕ್ಟರ್ ಕಚೇರಿಯಿಂದಲೇ ಫೋನ್ ಮಾಡಿದ್ದಕ್ಕೆ ಅವ್ರು ಹೇಳಿದ್ರು, ಇಲ್ಲ ಸೋಮವಾರದಿಂದ ನಾವು ಪ್ಯಾಚ್ ವರ್ಕ್ ಮಾಡ್ತೇವೆ ಅಂತೇಳಿ.
ಅಲ್ಲಿ ತನಕ ಎಲ್ಲಿರ್ತೀರಾ ಅಂತ ಹೇಳಿ.
ಇವರಿಗೆ ಒಂದು ಹೆಣ ಬಿದ್ದ ಮೇಲೆ ಇವರಿಗೆ ಜೀವ ಆಗೋದು. ಈ ಮಳೆ ಮಳೆ ಅಂತ ಹೇಳೋ ಕಾರಣ ಇಡೀ ದೇಶದಲ್ಲಿ ಮಳೆ ಬರೋದಿಲ್ವಾ? ನಿಮ್ಮ ಚಿರಾಪುಂಜಿ ಅಂತ ಹೇಳುವಲ್ಲಿ ವರ್ಷ 360 ದಿವಸ ಮಳೆ ಬರ್ತದೆ. ಹಾಗಾದ್ರೆ ಅಲ್ಲಿ ಯಾರು ಡಾಮರು ಪ್ಯಾಚ್ ವರ್ಕ್ ಯಾವುದು ಮಾಡುವರಿಲ್ಲ. ಇದೆಲ್ಲ ಕಾರಣ ಇಲ್ಲಿ ಕಳಪೆ ಕಾಮಗಾರಿ ಮತ್ತು ದುರಾಲೋಚನೆ, ಮುಂದಾಲೋಚನೆ ಇಲ್ಲದು. 1 ರೂಪಾಯಿ ಒಂದು ಕಾಮಗಾರಿಗೆ ಬಂದರೆ ಕೇವಲ 20-25 ಪೈಸೆ ಮಾತ್ರ ಅಲ್ಲಿ ಖರ್ಚಾಗ್ತದೆ. ಉಳಿದ 70-80 ಪೈಸೆ ಎಲ್ಲಿ ಹೋಗ್ತದೆ ದೇವರಿಗೆ ಗೊತ್ತು. ಈ ಅತೀವ ಭ್ರಷ್ಟಾಚಾರ, ಸರಿಯಾದ ಪ್ಲ್ಯಾನಿಂಗ್ ಇಲ್ಲದಿದೆ, ಇದೆಲ್ಲ ಹೊಂಡ ಬಿಂಡ ನಾವು ಬೀಳಲಿಕ್ಕೆ ಕಾರಣ ಸರ್. ಈ ಮುಕ್ಕದಿಂದ ಆಚೆ ಉಡುಪಿ ಲೈನಲ್ಲಿ ಹೋಗಿ ಇದರಿಂದ ಉತ್ತಮವಾದ ಇದೇ ಜಿಲ್ಲೆಯಲ್ಲಿರುವಂಥ ಉಡುಪಿ ಮತ್ತು ಪಕ್ಕದ ಜಿಲ್ಲೆ ದಕ್ಷಿಣ ಜಿಲ್ಲೆಯಲ್ಲಿರುವಂಥ ರಸ್ತೆ ಇಲ್ಲಿಂದ ಚೆನ್ನಾಗಿದೆ. ಈ ಸುರತ್ಕಲ್ಲು KPT ಮಧ್ಯೆ ಏನಿದು ಪ್ರಾಬ್ಲಮ್ ಇದು? ಇಲ್ಲಿಗೆ ಕಾಮಗಾರಿ ಲಾರಿಗಳಿದೆ, ಅದಿದೆ, ಮಳೆ ಇದೆ ಅಂತ ಸುಮ್ಮನೆ ಕಾರಣ. ಒಂದು ಮಳೆ ಇಡೀ 365 ದಿವಸ ಮಳೆಗಾಲದಲ್ಲಿ 3 ತಿಂಗಳು ಮಳೆ ಬರುವುದಿಲ್ಲ. ಮಳೆ ಬಿಟ್ಟ ದಿವಸ ಒಂದು ಪ್ಯಾಚ್ ವರ್ಕ್ ಮಾಡ್ಬೋದಿತ್ತಲ್ಲ. ಈ ಒಂದು ಹೆಣ ಬಿದ್ದ ಮೇಲೆ ಇವರಿಗೆ ಜೀವ ಆಗುದಾ?
ಓಕೆ, ಗುರುಚಂದ್ರ ಸರ್, ತಮ್ಮ ಫಸ್ಟ್ ರಿಯಾಕ್ಷನ್.
ಬಾರಿ.
ನನ್ನ ನೇರ ರಿಯಾಕ್ಷನ್ ಅಂತ ಹೇಳಿದರೆ, ನಾನು ಕಳೆದ ನಿಮ್ಮ ಮಾಧ್ಯಮದಲ್ಲಿ ಆಗಿರಲಿ ಮತ್ತು ಪೇಪರಲ್ಲಿ ಆಗಿರಲಿ ಭಾಳಷ್ಟು ನಾನು ನಾಗರಿಕ ಹಿತರಕ್ಷಣಾ ಸಮಿತಿಯಿಂದ ನಾನು ಹೈವೇ ಪ್ರಾಧಿಕಾರದವರಿಗೆ ಮುಖ್ಯವಾಗಿ ಅವರಿಗೆ ಲೆಟ್ರ್ ಕೊಟ್ಟಿದ್ದೀನಿ.
ಹ್ಮ್
ಅದ್ರ ಕಾಪಿಗಳನ್ನು ಕೂಡ ನಾನು DC commissioner ಮತ್ತು ಹಾಗೂ ಸಂಬಂಧಪಟ್ಟ ಎಲ್ಲ ರಾಜಕೀಯ ವ್ಯಕ್ತಿಗಳು ತಲುಪಿಸಿದ್ದೀನಿ.
ಹ್ಮ್
ಆದರೆ ಇವತ್ತಿನವರೆಗೂ ಶೂನ್ಯ. ಯಾಕೆಂದರೆ ನಾವು ಇವತ್ತು ಟಿವಿಲಿ ಕೂತ್ಕೊಂಡು ಮಾತಾಡಲಿಕ್ಕೆ ನನಗೆ ಬೇಜಾರಾಗ್ತದೆ.
ಹ್ಮ್
ಯಾಕೆಂದರೆ ಯಾರ ಮೇಲೂ ಕೂಡ ಅವರು ಒಂದು ಗೌರವ ತೋರಿಸೋದು ಬಿಡಿ, ನಾವು ಇಷ್ಟು ಒಂದು ವ್ಯವಸ್ಥೆ ಆಗಿದೆ, ಒಂದು ಕಳೆದ 3 ತಿಂಗಳಲ್ಲಿ ಇಲ್ಲಿ ಕೊಟ್ಟಾರ ಚೌಕಿಯಿಂದ ಬೈಕಂಪಾಡಿಯವರೆಗೆ 5 ಹೆಣ ಬಿದ್ದಿದೆ ಅಂತ ಹೇಳುವಾಗ ಅವರಿಗೆ ಹಾಸ್ಯಾಸ್ಪದ ಆಗಿದೆ.
ಹ್ಮ್ ಹ್ಮ್ ಹ್ಮ್
ನನಗೆ ಭಾಳ ಬೇಜಾರಂದರೆ ಹಾಸ್ಯಾಸ್ಪದ ಅವರಿಗೆ. ಅಂದರೆ ಯಾವ ಕಿವಿ ಕುರುಡಾಗಿದೆ ಯಾರಂತ ಹೇಳಿದರೆ ಈ ಹೈವೇ ಅಧಿಕಾರಿಗಳು ಅವರು ಅವ್ರ ಕೆಲಸ ಅವರು ಮಾಡೋದಿಲ್ಲ.
ಹ್ಮ್
ನೀವು ಹೇಳ್ತಾ ಇದ್ದೀರಿ ಈಗ ಇಷ್ಟು ಜನಪ್ರತಿನಿಧಿಗಳಾಗಿರ್ಬೋದು, ಬೇರೆ ಎಲ್ಲರ ಬಗ್ಗೆ ದಿನ ಬೆಳಗಾದರೂ ಕೂಡ ಟಿವಿಲಿ ಮಾಧ್ಯಮದಲ್ಲಿ ಬರ್ತಾನೇ ಇದೆ. ಆದರೆ ಸಂಬಂಧಪಟ್ಟ ವ್ಯವಸ್ಥೆಯ ಬಗ್ಗೆ ಕೆಲಸ ಅಂತೂ ಆಗ್ತಾಯಿಲ್ಲ, ಎಲ್ಲೂ ಕೂಡ ಕೆಲಸ ಆಗ್ತಾಯಿಲ್ಲ.
ಹ್ಮ್
ನಾವು ಬೇರೆಯವ್ರನ್ನ ಎಷ್ಟು ದೂರಿ ದೂರಿ ಬೇಜಾರಾಗಿದೆ, ಏನು ಮಾಡಬೇಕಂತ.
ಹ್ಮ್ ಹ್ಮ್
ಈಗ ಇವ್ರು ಹೇಳಿದಾಗೆ ಬುದ್ಧಿವಂತರ, ನಿಜವಾಗ್ಲೂ ಬುದ್ಧಿವಂತರ ಜಿಲ್ಲೆ ಅಲ್ಲ, ಹಿಂದೆನೂ ಹೇಳಿದರು ಬುದ್ಧಿವಂತೆ ದಕಲ್ನ ಜಿಲ್ಲೆ ಅಂತ, ಆ ಮಟ್ಟಕ್ಕೆ ಬಂದು ತಲುಪಿದೆ.
ಹ್ಮ್
ಒಬ್ಬರೇ ಒಬ್ಬರು ಕೂಡ ಕಿವಿ ಕೇಳಿಸಲ್ಲ, ಎಲ್ಲರೂ ಕಣ್ಣು ಮತ್ತು ಕಿವಿ ಕೆಪ್ಪಾಗಿದೆ, ಕಣ್ಣು ಕುರುಡಾಗಿದೆ.
ಹ್ಮ್ ಹ್ಮ್
ಯಾರು ಬಿದ್ದು ಸತ್ರ ನನಗೇನು, ಏನಾದ್ರು ಕೇಳಿದ್ರೆ ಹಾರಿಕೆ ಉತ್ತರ ಆಯಿತು, ನೋಡ್ತೇನೆ ಮಾಡ್ತೇನೆ, ಬಿಟ್ಟರೆ ನೋಡುವ, ಈ ಥರ. ನನಗೆ ಭಾರಿ ಬೇಸರ ಆಗಿದೆ ಅಂದರೆ ಹೈವೇ ಪ್ರಾಧಿಕಾರದವರು ಇಷ್ಟು ಒಂದು ಕನಿಷ್ಠ ಮಟ್ಟದಲ್ಲಿದ್ದಾರೆ ಅಂತ ಹೇಳಿದರೆ, ಹೈವೇ ಮಂಗಳೂರಿನಲ್ಲಿ ಈಗ ನಮಗೆ BC ರೋಡಿಂದ ಸುರತ್ಕಲಲ್ಲಿ ಹೈವೇನೇ ಇಲ್ಲ ನೋಡಿ.
ಹ್ಮ್
ನೀವು ಮಳೆಗಾಲದಲ್ಲಿ ಮುಂಜಾಗ್ರತೆ ಕ್ರಮ ಒಂದೇ ಒಂದು ನಡೀದಿಲ್ಲ. ಬೊಳ್ಳ ಬಂದು ಬ್ಲ್ಯಾಕ್ ಆದಾಗ ಇವರು JCB ಮತ್ತು ಟಿಪ್ಪರ್ ಬಂದಿಟ್ಟು ಡಬಲ್ ಡಬಲ್ ಕಾಸು ಕೊಟ್ಟು ಆ ಹಣ ಪೋಲ್ ಮಾಡ್ತಾರೆ, ಸಾರ್ವಜನಿಕ ಟ್ಯಾಕ್ಸನ್ನು ಪೋಲ್ ಮಾಡ್ತಾರೆ.
ಇದನ್ನು ಕಂಟ್ರೋಲ್ ಮಾಡೋರು ಯಾರಿದ್ದಾರೆ? ನಾವು ಗಡ್ಕರಿವರೆಗೂ ನಾವು ಫೋನ್ ಇದು ಮಾಡಬೇಕು, ಮೆಸೇಜ್ ಇದು ಮಾಡ್ತೀವಿ, ಎಲ್ಲ ಮಾಡಿ ಆಯಿತು ಕೆಲವು ವಿಷಯಕ್ಕೆ, ಕೆಲವು ಬ್ರಿಡ್ಜ್ ವಿಷಯಕ್ಕೆಲ್ಲ.
ಹ್ಮ್
ಆದರೆ ಕಳೆದ 10-15 ವರ್ಷಗಳಿಂದ ಇದೇ ಥರ ಆಗೋಗಿದೆ. ಈಗಂತೂ ಈ ಸತಿ ಮಳೆಗಾಲದಲ್ಲಿ ಜಾಸ್ತಿ ಮಳೆ ಬಂದಂತೆ ಪಾಟ್ ಹೋಲ್ ವಿಷಯದಲ್ಲಿ ಭಾರಿ ತೊಂದರೆ ಆಗಿದೆ.
ಓಕೆ
ಇದನ್ನು ನಮ್ಮ ಹೈವೇ ಅಧಿಕಾರಿಗಳು ಮತ್ತು ಹೈವೇ ಇಂಜಿನಿಯರು ಅವರಿಗೆ ನಮ್ಮ ಟ್ಯಾಕ್ಸಿಂದ ಅವರಿಗೆ ಹಣ ಕೊಡುವಂಥ ವ್ಯವಸ್ಥೆ ಮಾಡಬಾರ್ದು. ನಿಜವಾಗ್ಲೂ ಅವರಿಗೆ ಸಸ್ಪೆಂಡ್ ಮಾಡಬೇಕು ಅವರನ್ನು. ನಿಜವಾಗ್ಲೂ ಅವರಿಗೆ ಹಣ ತಲುಪಬಾರ್ದು, ಅವರಿಗೆ ಹಣನೇ ಸಿಗಬಾರ್ದು.
ಓಕೆ ಹ್ಮ್
ಆಗ ಅವರಿಗೆ ಗೊತ್ತಾಗ್ತದೆ, ಯಾಕಂದರೆ ಇಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅಂತ. ಯಾಕಂದರೆ ಅವರಿಗೆ ನೋವೇ ಇಲ್ಲ. ಅವರಿಗೆ ದೊಡ್ಡ ಗಾಡೀಲಿ, ಒಳ್ಳೆ ಗೌರ್ಮೆಂಟ್ ಗಾಡೀಲಿ ತಿರುಗ್ತಾರೆ. ಗೌರ್ಮೆಂಟ್ ಗಾಡಿ ತಿರುಗಿದಾಗ ಏನು ಅವ್ರಿಗೆ ಯಾವುದು ಗೊತ್ತಾಗೋದಿಲ್ಲ, ಅದು ಇದಾಗ್ತದೆ.
ಹ್ಮ್ ಖಂಡಿತ ಖಂಡಿತ.
ನಮ್ಮ ಉಸ್ತುವಾರಿ ಸಚಿವರು ಇದ್ದಾರೆ, ಬಂದರೆ ಇಲ್ಲಿ ಬೇರೆ ಅದು ಇದಕ್ಕೆ ವ್ಯವಸ್ಥೆ ಮಾಡಿ ಗಲಾಟೆ ಮಾಡಿಸ್ಲಿಕ್ಕೆಲ್ಲ ಬರ್ತಾರೆ. ಆದರೆ ಅವರು ಕೂಡ ಯಾರು ನೋಡೋದಿಲ್ಲ. ಇದಕ್ಕೆ ಯಾರು ಕೇಳೋರಿಲ್ಲ ಆಗಿದೆ. ಮಂಗಳೂರು ಸಿಟಿಗೆ ಟೋಟಲಿ ಯಾರು ಕೇಳೋರಿಲ್ಲದಾಗಿ ಅಧ್ವಾನ ಆಗಿ ಇವತ್ತೊಂದು ಹೆಣ್ಮಗಳು ಜೀವ ಹೋಗಿದೆ.
Correct correct correct. Okay okay. ಒಂದು ದೂರವಾಣಿ ಕರೆ ಇದೆ. ಹಲೋ
ಹೆಣ ಬೀಳದೆ ರಸ್ತೆ ರಿಪೇರಿ ಆಗುದಿಲ್ವಾ ಅಂತ ಒಂದು ಕ್ವಶನ್ ನಮ್ದು.
ಹಲೋ.
ಇನ್ನೊಂದು ರೋಡ್ ಟ್ಯಾಕ್ಸ್ ಏನಾಗುತ್ತೆ ಅನ್ನೋದು ಎರಡನೇ ಕ್ವಶನ್. ಇನ್ನು ಮೂರನೇ ಕ್ವಶನ್ ಏನಪ್ಪಾ ಅಂದ್ರೆ, ಅದಕ್ಕೆ ಸಂಬಂಧಿಸಿದ ಇಲಾಖಾಧಿಕಾರಿಗಳನ್ನು ತಕ್ಷಣ ಅಮಾನತು ಮಾಡಿ ಅವರ ಮೇಲೆ ಕ್ರಿಮಿನಲ್ ಆಕ್ಷನ್ ತಕೊಂಡು ಮರ್ಡರ್ ಕೇಸ್ ಹಾಕಿ, ಆವಾಗ ಯಾಕೆ ಸರಿಯಾಗುದಿಲ್ಲ ಅಂತ ನಾವು ನೋಡ್ತೇವೆ.
ಹ್ಮ್ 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 ಅಲ್ಲ, ತಾವು ಹೇಳಿರುವಂಥ ಎಲ್ಲ ಪಾಯಿಂಟ್ಗಳನ್ನ ಈ ಹಿಂದೆನೂ ಕೂಡ ಹಲವು ಬಾರಿ ಪ್ರಸ್ತಾಪಗಳಾಗಿದೆ ಸರ್. ಬಟ್ ತಮ್ಗೆ ಅನಿಸ್ತಾ ಇದೆಯಾ ಇದೆಲ್ಲವೂ ಕೂಡ ಈಡೇರಿಕೆ, I mean ಆಗಿದೆ, ಜಾರಿಗೆ ಬಂದಿದೆ ಅಂತ ಅನಿಸ್ತಾ ಇದೆಯಾ ತಾವು ಹೇಳಿರುವಂಥ 3 ಪಾಯಿಂಟ್ಗಳು ಕೂಡ?
ಅಲ್ಲಲ್ಲ, ಇದು ಜಾರಿಗೆ ಬರುವುದಕ್ಕಿಂತಲೂ ಸಾರ್ವಜನಿಕರೇ ಒಂದು ಪಿಟಿಷನ್ ಹಾಕುದು ಒಳ್ಳೇದು. ಯಾಕೆಂದ್ರೆ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಹಾಕಿ ಇದು ಅಪೀಲ್ ಹೋಗುದು ಒಳ್ಳೇದು.
ಹ್ಮ್ ಹ್ಮ್
ಇದಕ್ಕಿಲ್ಲಂದ್ರೆ ಹೀಗೆ ಹೀಗೆ ಆಗ್ತಾ ಇರ್ತದೆ.
ಹ್ಮ್
ಆಯ್ತಾ, ಯಾರು ಸತ್ತ ಮೇಲೆ ಪುನಃ ಡಾಮರೀಕರಣ ಮಾಡ್ತಾರೆ, ಪುನಃ ಸಾಯದೆ ಇವರು ಸಾಯುವುದಿಲ್ಲ ಬಿಡಿ, ಬಾಕಿಯವರು ಸಾಯ್ತಾರಲ್ಲ. ಅದ್ರ ಬಗ್ಗೆ ಸ್ವಲ್ಪ ಜಾಗರೂಕರಾಗಿ ಸಾರ್ವಜನಿಕರು ಜಾಗೃತರಾಗಬೇಕು ಅನ್ನೋದು.
ಹ್ಮ್ ಹ್ಮ್
ಅದು ಯಾವುದೇ ಗೌರ್ಮೆಂಟ್ ಆಗಿರಲಿ, ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ, ಕ್ರಿಮಿನಲ್ ಆಕ್ಷನ್ ತಗೊಳ್ಳಿ, ಅಮಾನತು ಮಾಡಿ ಅವರನ್ನು ಮರ್ಡರ್ ಇದು ಹಾಕ್ಬಿಡಿ, ಅವರಿಗೆ ಕೇಸ್ ಹಾಕ್ಬಿಡಿ.
ಹ್ಮ್ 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 Okay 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 yes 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 okay. ಅಂದರೆ ರಾಜಕೀಯ ವ್ಯವಸ್ಥೆಗಳನ್ನು ಕೂಡ ಗಮನಿಸ್ತಾ ಹೋದರೆ ಇಲ್ಲಿಗೆ ಸಂಬಂಧಪಟ್ಟಂಥ ಶಾಸಕರುಗಳು ಹೇಳೋದು ರಾಜ್ಯದಲ್ಲಿರುವಂಥ ಸರ್ಕಾರ ಬೇರೆ ಇದೆ, ನಮ್ಮ ಸರ್ಕಾರ ಇದ್ದಿದ್ರೆ ಮಾಡ್ತಾ ಇದ್ವಿ ಅಂತ ಹೇಳಿ. ಇವ್ರ ಸರ್ಕಾರ ಇದ್ದಾಗ ಏನು ಕಡಿದು ಗುಡ್ಡೆ ಹಾಕಿದ್ದಾರೆ ಅನ್ನುವಂಥದ್ದು ಕೂಡ ಗೊತ್ತಿದೆ. ಈಗಿರುವಂಥ ಸರ್ಕಾರಗಳು ಏನು ಮಾಡ್ತಾ ಇವೆ ಅನ್ನುವಂಥದ್ದು ಕೂಡ ಗೊತ್ತಿವೆ. ಜನರನ್ನ ಮೋಸ ಮಾಡುವಂಥ ಪ್ರಯತ್ನಕ್ಕೆ ಎರಡೂ ಪಕ್ಷಗಳು ಕೂಡ ಮುಂದುವರಿತಾ ಇದೆ. ತಾ ಮುಂದು ನಾ ಮುಂದು ಅನ್ನುವಂಥದ್ದನ್ನು ಬಿಟ್ಟರೆ ಜನರ ಪರವಾಗಿ ಧ್ವನಿ ಎತ್ತುವಂತಹ ಅಥವಾ ಅವರ ಪರವಾಗಿ ನಿಲ್ಲುವಂತಹ ಒಬ್ಬನೇ ಒಬ್ಬ ಜನಪ್ರತಿನಿಧಿಗಳು ಕೂಡ ಇಲ್ಲ ಅನ್ನುವಂಥದ್ದೇ ಈ ಬುದ್ಧಿವಂತರ ಜಿಲ್ಲೆಯ ಒಂದು ಕೊರತೆ ಅಂತಲೇ ಹೇಳ್ಬೋದು. ಸೊ ದಯಾನಂದ್ ಸರ್, ನಿಮ್ಮ ಫಸ್ಟ್ ರಿಯಾಕ್ಷನ್ ಹೇಳೋದಾದ್ರೆ ಈ ವಿಚಾರಕ್ಕೆ?
ಇವತ್ತಿನ ಮಾಧವಿ ಎನ್ನುವ ಮಹಿಳೆ ರಸ್ತೆ ಅಪಘಾತದಲ್ಲಿ ಏನು ತೀರ್ಕೊಂಡಿದ್ದಾರೆ. ನಾನು ಬೆಳಗಿನಿಂದ ಸಂಜೆವರೆಗೆ ಅಬ್ಸರ್ವ್ ಮಾಡಿದಂತೆ ಇಡೀ ಮಂಗಳೂರಿನಲ್ಲಿ ಒಂದು ಸೂತಕದ ಛಾಯೆಯಾಗಿ ಕಾಣ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಪ್ರತಿಯೊಬ್ಬರ ಬಾಯಲ್ಲೂ ಪ್ರತಿಯೊಬ್ಬರ ಮನೆಯಲ್ಲೂ ಚರ್ಚೆ ಇದಾಗ್ತಾ ಇದೆ, ಈ ಸಾವು ನ್ಯಾಯವೇ ಅನ್ನುವಂಥ ಪ್ರಶ್ನೆ.
ಸಾವುಗಳು ನಿರಂತರ ನಡೀತಾ ಇದೆ. ಕೂಳೂರು ಯಾವುದು ಕೂಳೂರಿನಲ್ಲಿ ಅವಘಡ ನಡೆಯಿತು, ಸುರತ್ಕಲ್ನಿಂದ ನಂತೂರುವರೆಗಿನ ಏನು ಹೆದ್ದಾರಿ ಇದೆ, ಇಲ್ಲಿ ಯಾವಾಗಲೂ ಇದೇ ಸಮಸ್ಯೆ. ಇದಕ್ಕೆ ನಾನಂತೂ ನೇರವಾಗಿ ಇಲ್ಲಿನ ಜನಪ್ರತಿನಿಧಿಯಾಗಿರುವ ಸಂಸದರು ಮತ್ತು ಶಾಸಕರನ್ನು ನೇರವಾಗಿ ಹೊಣೆಯಾಗಿಸ್ತಾ ಇದ್ದೇನೆ. ಅವರು ಕೂಡಲೇ ರಾಜೀನಾಮೆ ಕೊಡಬೇಕು ಅನ್ನೋಂಥ ಒತ್ತಾಯವನ್ನು ನಾನು ಮಾಡ್ತೇನೆ. ಯಾಕೆಂದರೆ ಕಳೆದ ಹಲವು ವರ್ಷಗಳಿಂದ, ಅಂದರೆ ಸರಿಸುಮಾರು 35 ವರ್ಷಗಳಿಂದಲೂ ಇಲ್ಲಿ ಲೋಕಸಭಾ ಸದಸ್ಯತ್ವವನ್ನು ಪ್ರತಿನಿಧಿಸುವವರು BJP ಪಕ್ಷದ ಸದಸ್ಯರು. ಈಗ ಹೊಸಬರು ಬಂದಿದ್ದಾರೆ, ಹಿಂದಿನವರು ಇದ್ದರು, 3 ಅವಧಿಯಲ್ಲಿದ್ದರು. ಯಾವ ಅಭಿವೃದ್ಧಿಯಲ್ಲೂ ಕೂಡ ಅವರ ಪಾತ್ರ ಇಲ್ಲ, ಸಮಸ್ಯೆಗಳನ್ನು ಕೇಳುವುದೇ ಇಲ್ಲ. ಈ ಸಮಸ್ಯೆಗಳು ಇವತ್ತು ನಿನ್ನೆಯದಲ್ಲ, ಪ್ರತಿ ವರ್ಷ ಇಂಥದೇ ಸಮಸ್ಯೆಗಳು. ಕೂಳೂರು ಪ್ರದೇಶದಲ್ಲಿ ಅಕ್ಕಪಕ್ಕ ಸರ್ವಿಸ್ ರಸ್ತೆಗಳನ್ನು ಕೇಳುವವರಿಲ್ಲ. ಒಂದು ವಾಹನ ಹೋದರೆ ಇನ್ನೊಂದು ವಾಹನ ಬರುವುದಿಲ್ಲ. ಏರ್ಪೋರ್ಟ್ ಕಡೆಯಿಂದ ಬರುವಂಥ ನಗರ ಪ್ರದೇಶಕ್ಕೆ ಪ್ರವೇಶಿಸುವಂಥ ಎಲ್ಲ ವಾಹನಗಳು ಸರ್ವಿಸ್ ರಸ್ತೆಯಲ್ಲಿ ಹೋಗಬೇಕಾಗಿದೆ. ಆದರೆ ಅಲ್ಲಿನ ಚರಂಡಿ ವ್ಯವಸ್ಥೆ ಆಗಲಿ, ರಸ್ತೆ ವ್ಯವಸ್ಥೆ ಆಗಲಿ, ಅದು ಸಂಪೂರ್ಣ ಕುಲಗೆಟ್ಟು ಹೋಗಿರ್ತದೆ. ಅಷ್ಟೇ ಅಲ್ಲದೆ ಈಗ ಏನು ಅವಘಡ ನಡೆಯಿತು, ಆ 4th mile ಎನ್ನುವ ಪ್ರದೇಶಕ್ಕೆ ಹೋಗುವಲ್ಲಿ ಬಂಗ್ರಕೂಳೂರು ಅನ್ನುವ ಪ್ರದೇಶ ಅದು, ಅಲ್ಲಿ ಯಾವಾಗಲೂ ನೀರೇ ತುಂಬಿ ಇರ್ತದೆ. ಎಷ್ಟೋ ವಾಹನಗಳು ಚರಂಡಿಗೆ ಬೀಳೋದು, ಗುಂಡಿಗೆ ಬೀಳೋದು, ಕೈಕಾಲು ಮುರ್ಕೊಳ್ಳೋದು ಎಲ್ಲ ನಡೀತಾನೆ ಇದೆ. ಇದನ್ನು ಯಾರು ಕೇಳುವವರಿಲ್ಲ. ಅಂದರೆ ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಒಂದು ವ್ಯವಸ್ಥಿತವಾಗಿ ಇಲ್ಲ, ಜನರ ಬದುಕಿಗೂ ಇಲ್ಲಿನ ರಾಜಕಾರಣಿಗಳಿಗೂ ಸಂಬಂಧವೇ ಇಲ್ಲ ಅಂತದನ್ನು, ಇಲ್ಲವೇ ಇಲ್ಲ ಅನ್ನೋಂಥದ್ದನ್ನು ಅವರು ಕ್ರಿಯೇಟ್ ಮಾಡ್ತಾ ಹೋಗ್ತಾ ಇದ್ದಾರೆ. ಹಿಂದಿನ MP ಆಗಿದ್ದಂಥ ನಳಿನ್ ಕುಮಾರ್ ಕಟೀಲ್ ಅವರು ಹೇಳ್ತಾರೆ, ರಸ್ತೆ ಚರಂಡಿ ಬಗ್ಗೆ ನೀವು ಏನು ತಲೆ ಕೆಡಿಸ್ಕೊಳ್ಬೇಡಿ, ನೀವು ಲವ್ ಜಿಹಾದ್ ಬಗ್ಗೆ ಮಾತಾಡಿ ಅಂತ ಹೇಳ್ತಾರೆ. ಆ ರೀತಿಯಾಗಿ ಘಂಟಾಘೋಷವಾಗಿ ಕರೆ ಕೊಡ್ತಾರೆ, ರಸ್ತೆ ಚರಂಡಿ ಯಾಗಿ ಬಿಟ್ಟು ಹೋಗಿಲ್ಲ ಅಂತೇಳಿ. ಈಗ ಏಕಾಏಕಿಯಾಗಿ ಅಧಿಕಾರಿಗಳ ಮೇಲೆ ಆಪಾದನೆ ಹಾಕುವಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಹೌದು, ಅಧಿಕಾರಿಗಳು ಕೂಡ ಇಲ್ಲಿನ ಹೆದ್ದಾರಿ ಅಧಿಕಾರಿಗಳು ಸತ್ತ ಹೆಣಗಳಾಗಿರ್ತಾರೆ. ಯಾಕೆಂದರೆ ನಾನು ಹಿಂದೆ ಕೂಳೂರು ಪ್ರದೇಶದ ಕಾರ್ಪೊರೇಟರ್ ಆಗಿರುವ ಸಂದರ್ಭದಲ್ಲಿ ಕೂಡ ಅದೆಷ್ಟೋ ಸಂದರ್ಭದಲ್ಲಿ ಹೆದ್ದಾರಿ ಇಲಾಖೆಯವರನ್ನ ಸಂಪರ್ಕಕ್ಕೆ ಪ್ರಯತ್ನಿಸಿದರೂ ಕೂಡ ಅವರು ಯಾವುದಕ್ಕೂ ಕೇರ್ ಮಾಡೋದಿಲ್ಲ. ಈಗ ಕೂಡ ಅಂದರೆ ಈಗ ನೋಡಿ, ದೆಹಲಿಯಲ್ಲಿ ಕೇಂದ್ರ ಸರ್ಕಾರ, ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಇದೆ, BJP ಅವರದೇ ಆಡಳಿತ ಇದೆ, MP ಅವರದೇ ಇದ್ದಾರೆ, MLA ಇದ್ದಾರೆ, ಇಲ್ಲಿನ ಸ್ಥಳೀಯ ಪಂಚಾಯತ್ಗಳು, ಗ್ರಾಮ ಪಂಚಾಯತ್ ಎಲ್ಲವೂ ಅವರ ಪಕ್ಷವೇ ಮುನ್ನಡೆಸುವಂಥ ಒಂದು ವಾತಾವರಣ ಇದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಯಾವುದೇ ರಾಜ್ಯ ಸರ್ಕಾರಗಳು ಬದಲಾದರೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ BJP ಅವರದೇ ಅಧಿಕಾರ ಇರ್ತದೆ, ಆಡಳಿತ ಇರ್ತದೆ. ಇಷ್ಟು ಇದ್ದ ಮೇಲೆ ನಿಮಗೆ ಒಬ್ಬ ಹೆದ್ದಾರಿ ಅಧಿಕಾರಿಗಳನ್ನು ಪಳಗಿಸ್ಲಿಕ್ಕೆ ನಿಮಗೆ ಆಗುದಿಲ್ಲ ಅಂದರೆ ನೀವು ಯಾಕೆ ಅಧಿಕಾರದಲ್ಲಿರಬೇಕು? ನಿಮ್ಮನ್ನು ಯಾವುದಕ್ಕಾಗಿ ಆಯ್ಕೆ ಮಾಡಿದ್ದಾರೆ? ಕೇವಲ ಜಾತಿ ಧರ್ಮದ ವಿಚಾರ ಬಂದಾಗ ಅಲ್ಲಿ ಎದ್ದು ಮುಂದೆ ಕೊಂಡು ಹೋಗಿ ನಿಲ್ಲಕ್ಕೆ ನಿಮಗೆ ಆಯ್ಕೆ ಮಾಡಿರೋದಾ, ಅಥವಾ ಇಲ್ಲಿನ ಜ್ವಲಂತ ಸಮಸ್ಯೆಗಳ ಬಗ್ಗೆ ನಿರಂತರವಾಗಿ ಯೋಚಿಸಲಿಕ್ಕೆ ನಿಮಗೆ ಅಧಿಕಾರ ಕೊಟ್ಟಿರೋದು ಆ ಜನತೆ ಅನ್ನುವಂಥದ್ದನ್ನು ನಾವು ಇವತ್ತು ಎಲ್ಲ ಜನತೆ ಪ್ರಶ್ನೆ ಮಾಡ್ತಾ ಇದ್ದೇವೆ. ಮಂಗಳೂರಿನ ಜನರ ಪರವಾಗಿ ನಾನು ಇವತ್ತು ಪ್ರಶ್ನೆ ಮಾಡ್ತಾ ಇದ್ದೇನೆ.
ಓಕೆ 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 ಒಂದು ದೂರವಾಣಿ ಕರೆ ಇದೆ. ಹಲೋ
ಹಲೋ, ನಮಸ್ತೆ.
ನಮಸ್ತೆ ಸರ್, ಹೇಳಿ.
ನಾನು ಜೆರಾಡ್ ಟವರ್ಸ್ ಅಂತೇಳಿ ಸಾಮಾಜಿಕ ಹೋರಾಟಗಾರ.
ಓಕೆ, ಹೇಳಿ ಹೇಳಿ ಸರ್.
ನೋಡಿ, ಇವತ್ತು ಈ ಪರಿಸ್ಥಿತಿ ರಸ್ತೆಗೆ ಬರಲಿಕ್ಕೆ ಮುಖ್ಯ ಕಾರಣ ಏನಂತ ಹೇಳಿದರೆ, ಮುಂಚೆ ದಶಕಗಳ ಮೊದಲು, ಸರಿ ಕೇಳಿ ಅಣ್ಣ ಪ್ಲೀಸ್, ದಶಕಗಳ ಮೊದಲು, ಹಲೋ,
ಹ್ಮ್ ಹೇಳಿ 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 ಹೇಳ್ತಾ ಹೋಗಿ, ಹೇಳ್ತಾ ಹೋಗಿ ಸರ್.
ದಶಕಗಳ ಮೊದಲು ರಸ್ತೆ ಇದ್ದು ಮತ್ತೆ ಮಳೆ ಕೂಡ ಬರ್ತಿತ್ತು.
ಹ್ಮ್
ಆದರೆ ಆವಾಗಿನ ಕಾಲದಲ್ಲಿ ಕಮಿಷನ್ 5% 10% ಇತ್ತು.
ಹ್ಮ್
ಇವತ್ತು ಇವಾಗಲೇ GK ಭಟ್ರು ಹೇಳಿದಾಗೆ 1 ರೂಪಾಯಿ ಎಷ್ಟು ಪೈಸೆದು ಕೆಲಸ ಆಗ್ತದೆ 1 ರೂಪಾಯಲ್ಲಿ.
ಹ್ಮ್
ಇವತ್ತು ಮಳೆ ದಶಕಗಳಿಂದ ಇಷ್ಟೇ ಮಳೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಬಂದಿದೆ.
ಹ್ಮ್
ಪಾಯಿಂಟ್ ಒಂದು.
ಓಕೆ. ಹ್ಮ್
ಸೆಕೆಂಡ್ ವಿಚಾರ ಏನಂತ ಹೇಳಿದರೆ, ನಮ್ಮ ಜನರು ಕೂಡ ಇದಕ್ಕೆ ಸ್ಪಂದನೆ ಕೊಡುವುದಿಲ್ಲ.
ಹ್ಮ್
ಆಗುವಾಗ ಮಾತ್ರ ಒಮ್ಮೆ ಎಚ್ಚರಿಕೆ ಆಗ್ತದೆ.
ಖಂಡಿತ.
ಹೇಗೆ ರಾಜಕಾರಣಿಗಳ ಮೇಲೆ ನಾವು ಹೇಳ್ತೇವೆ ಅವರು ಜವಾಬ್ದಾರಿ ತಗೊಳ್ಬೇಕಂತೇಳಿ, ಅದೇ ರೀತಿ ನಾವು ಜನರು ಕೂಡ ಎದ್ದೇಳ್ಬೇಕು.
ಹ್ಮ್ ಹ್ಮ್
ನಾನು ಒಬ್ಬನು 2 ವರ್ಷಗಳ ಮೊದಲು ಒಬ್ಬನು ವೈಯಕ್ತಿಕವಾಗಿ ಕದ್ರಿ ಠಾಣೆಯಲ್ಲಿ NationalHighway ಆಫೀಸರ್ ಮೇಲೆ FIR ಮಾಡಿಸಿದ್ದೇನೆ ಒಬ್ಬನು.
ಹ್ಮ್
ಆವಾಗ GK ಭಟ್ರು ಕೂಡ ನಮ್ಗೆ ಒಂದು ಪ್ರತಿಭಟನೆ ಆದದ್ದು, ಒಬ್ಬ ಯುವಕ ಸತ್ತೋಗಿದ್ದ ಬಿಕರ್ನಟ್ಟ ಹತ್ತಿರ, ನಮ್ಮ ನಂತೂರು ಸರ್ಕಿಗಿಂತ ಸ್ವಲ್ಪ ಮುಂದೆ.
ಓಕೆ. ಹ್ಮ್
ಇದು ಒಂದು ಇವತ್ತು ಆದದ್ದು ಒಂದು ಸಾವಲ್ಲ ಅಣ್ಣ, ಇದು ಪ್ರತಿ ಈ ಬಾರಿಯ ಒಂದು 6-7 ಸಾವಿರ, 2 ವರ್ಷದಿಂದ ಸುಮಾರು 7-8 ಮಂದಿ ಸತ್ರು.
ಹ್ಮ್ ಹ್ಮ್
ಆದರೆ ಇವರು ನಮ್ಮ ಡಿಪಾರ್ಟ್ಮೆಂಟಿನ ಮೇಲೆ, ನಾನು ಆಗ ಯಾರೋ ಫೋನ್ ಮಾಡಿ ಅಥವಾ ನಿಮ್ಮ ಇದರ ಡಿಸ್ಕಷನ್ ಅಲ್ಲಿ ಇರುವವರು ಹೇಳಿದರು ಈ ಪೊಲೀಸ್ ಕಂಪ್ಲೇಂಟ್ ಮಾಡುವ ಬಗ್ಗೆ.
ಹ್ಮ್
ನನ್ನ ಹತ್ರ ಒಂದು ದಾಖಲೆ ಉಂಟು, ಏನಂತ ಹೇಳಿದರೆ, ಮಡಿಕೇರಿಯಲ್ಲಿ ಒಬ್ಬರು 1 ಕೋಟಿ ರೂಪಾಯಿ ಪರಿಹಾರಕ್ಕೆ ಕೇಸ್ ಹಾಕಿದ್ದು ಅವರ ಮಗ ಸತ್ತಿರುವಾಗ.
ಹ್ಮ್
ಕಡೆಗೆ ಅವರಿಗೆ 50 ಲಕ್ಷ ರೂಪಾಯಿ ಸಿಕ್ಕಿತು. ಅದರಿಂದ ಅವರು ಇವತ್ತು ದಾನ ಧರ್ಮ ಮಾಡ್ತಾ ಇದ್ದಾರೆ.
ಹ್ಮ್
ಅದೇ ರೀತಿ ಇವರು ಯಾರು ಈ ಇಂಥ ರಸ್ತೆ ಹೊಂಡಗಳಿಂದ ಸಾಯ್ತಾರೆ ಅವರ ಕುಟುಂಬದವರು ಕೇಸ್ ದಾಖಲಿಸಬೇಕು. ನಿಮ್ಮ ನ್ಯೂಸ್ ಇವತ್ತಿನ ಈ ಕಾರ್ಯಕ್ರಮದ ಮುಖಾಂತರ ನಾನು ಹೇಳ್ತೇನೆ, ನಾನು ಸಾಕ್ಷಿ ಆಗ್ತೇನೆ ಬೇಕಾದ್ರೆ ಕೇಸ್ ಹಾಕುವುದಾದ್ರೆ.
ಹ್ಮ್ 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 ಹ್ಮ್
ಒಂದು ಕ್ರಿಮಿನಲ್ ಕೇಸು ಆವಾಗ ಯಾರು ಹೇಳಿದರು, ಅದರ ಜೊತೆ ಪರಿಹಾರಕ್ಕೂ ಒಂದು ಕೇಸ್ ಹಾಕ್ಬೇಕು. 2 ಕೇಸ್, ಒಂದು ಸಿಂಗಲ್ ಅಲ್ಲ, ಒಂದು ಕೊಲೆ ಕೇಸ್ ನೆಗ್ಲಿಜೆನ್ಸಿಗೆ, ಆ ಹೊಂಡದ ನೆಗ್ಲಿಜೆನ್ಸಿಗೆ ಒಂದು ಕೇಸು, ಆ ಕುಟುಂಬಕ್ಕೆ ಪರಿಹಾರ ಕೊಡಲಿಕ್ಕೆ ಇನ್ನೊಂದು ಕೇಸ್ ಹಾಕ್ಬೇಕು, 2 case ಹಾಕ್ಬೇಕು.
okay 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 okay. ಹ್ಮ್ okay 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 sir. Okay.
ಆದ ಕಾರಣ ಕನ್ನಡದಲ್ಲಿ ಒಂದು ಗಾದೆ ಇದೆ ಬ್ರದರ್, ನಾನು ಹೇಳ್ತೇನೆ, ಬಿಸಿ ಆಗದೆ ಬೆಣ್ಣೆ ಕರಗದು.
Hmm
ಆ ಬಿಸಿ ಮಾಡುವ ಕೆಲಸ ಜನಪ್ರತಿನಿಧಿಗಳನ್ನು ಮತ್ತೆ ಇಲಾಖೆಯನ್ನು ನಮ್ಮ ಕೆಲಸ, ಜನರ ಕೆಲಸ. ಆ ಸತ್ತೋದವರ ಮನೆಯ ಕುಟುಂಬದ ಸದಸ್ಯರ ಕೆಲಸ ಬಿಸಿ ಮಾಡುವ ಕೆಲಸ.
okay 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 sir. Okay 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 okay. ಅವರು ಹೇಳೋ ಪ್ರಕಾರ ಪರಿಹಾರವನ್ನು ಇಲ್ಲಿ ಬಯಸುವಂಥದ್ದಲ್ಲ. ಇಷ್ಟೆಲ್ಲ ಕಾರ್ಯಗಳನ್ನು ಮಾಡಿ ಪರಿಹಾರಗಳು ತೆಗೆಸಿಕೊಡುವಂಥದ್ದು ಅದು ದೊಡ್ಡ ವಿಚಾರಗಳಲ್ಲ. ಆ ಮನೆಯವರಿಗೂ ಕೂಡ ಅದು ದೊಡ್ಡ ವಿಚಾರಗಳಾಗಿರುವುದಿಲ್ಲ.
ನೀವು 1 ಕೋಟಿ ಅಲ್ಲ 2 ಕೋಟಿ ಕೊಟ್ಟರೂ ಕೂಡ ಸಾಕಾಗೋದಿಲ್ಲ. ಯಾಕಂತ ಹೇಳಿದರೆ ಆ ಮನೆಯ ಸಂಪತ್ತು ಆ ಮಹಿಳೆಯಾಗಿರ್ತಾಳೆ, ಅದು ನೆನಪಿರಲಿ. ನೀವು 1 ಕೋಟಿ ಕೊಡ್ತೀರೋ 2 ಕೋಟಿ ಕೊಡ್ತೀರೋ, ಆಕೆಯ ಮೌಲ್ಯಕ್ಕೆ ಬೆಲೆ ಕಟ್ಟೋದಕ್ಕೆ ಸಾಧ್ಯ ಇಲ್ಲ ಆಕೆಯ ಮನೆಯವರಿಗೆ. ಅದನ್ನು ನೀವು ಎಷ್ಟು ಕೋಟಿ ಕೊಟ್ಟರೂ ಕೂಡ ಆಕೆಯನ್ನು ವಾಪಸ್ ತಂದು ಕೊಡೋದಕ್ಕೆ ಸಾಧ್ಯ ಇದೆಯಾ ಆ ಕೋಟಿಯಲ್ಲಿ? ನೆವರ್. ಮಾಡೋದೆಲ್ಲ ಮಾಡಿಬಿಟ್ಟು ಈಗ ನಾವು ಕೋಟಿ ಕೊಡ್ತೀವಿ, ಲಕ್ಷ ಬಿಸಾಕ್ತೀವಿ ಅಂತ ಹೇಳಿದ್ರೆ ಯಾವನ್ನು ಕೇಳಿಸ್ಕೊಳ್ತಾರೆ? ಮಾಡಬೇಕಾದಂಥ ಕೆಲಸ ಕಾರ್ಯಗಳನ್ನು ಮೊದಲು ಮಾಡಬೇಕಾಗಿತ್ತು. ಆ್ಯಂಡ್ ಇನ್ನೊಂದು ಪಾಯಿಂಟ್ ಅವರು ಮೆನ್ಷನ್ ಮಾಡಿರುವಂಥದ್ದು, ಜನರು ಬದಲಾಗಬೇಕು, ಸ್ಪೆಷಲಿ ಮಂಗಳೂರಿನ ಜನರು ಬದಲಾಗಬೇಕು. ನಮ್ಮ ಮೈಂಡ್ ಸೆಟ್ ಯಾವ ಥರ ಇದೆ ಅಂತ ಹೇಳಿದರೆ, ಓ ಅಲ್ಲಾಗಿತ್ತಾ ಪರವಾಗಿಲ್ಲ, ಅವ್ರು ನಮ್ಮ ಶಾಸಕರು, ಅವ್ರು ನಮ್ಮ ಸಂಸದರು, ನಾವು ಅವ್ರ ಪರವಾಗಿ ಅವ್ರ ಹಿಂದೆ ಬಾವುಟ ಹಿಡ್ಕೊಂಡು ಹೋಗ್ತೀವಿ ಅನ್ನುವಂಥ ಮೈಂಡ್ ಸೆಟ್ ಇರುವಂಥವ್ರು. ನಮ್ಮನೆಗಾಗಿರುವಂಥದ್ದಲ್ಲ, ಅದು ಪಕ್ಕದ ಬೀದಿಯಲ್ಲಿ. ಬಟ್ ಅಲ್ಲಿರುವಂತಹ ಶಾಸಕರು, ಸಂಸದರು, ಜನಪ್ರತಿನಿಧಿ ಅವ್ರು ನಮ್ಮವರು. ಸೊ ಹಾಗಾಗಿ ನಾವು ಅವ್ರ ಪರವಾಗಿ ನಿಲ್ಲಬೇಕು ಅಲ್ಲ. ಜಿಲ್ಲೆಗೆ ಅಥವಾ ಕ್ಷೇತ್ರಕ್ಕೆ ಯಾವುದೇ ಸಮಸ್ಯೆಗಳು ಬಂದಾಗ ಅಧಿಕಾರದಲ್ಲಿ ಇರುವಂಥವರು ನಮ್ಮ ಶಾಸಕರು, ನಮ್ಮ ಸಂಸದರು ಅನ್ನುವಂಥದ್ದನ್ನು ನೋಡದೆ ಬಂದಿರುವಂಥ ಸಮಸ್ಯೆ ಜಿಲ್ಲೆಗೆ ಅನ್ನುವಂತಹ ಕಬರಿರಬೇಕು ನಮಗೆ. ಆ ಕಬರ್ ಇಲ್ಲದಾಗ ಪ್ರತಿಯೊಂದು ಮನೆಯಲ್ಲೂ ಇಂಥ ಸಾವು ಸಂಭವಿಸುವಂತಹ ಘಟನೆ ನಡೆಯಬಹುದು. ಇದು ಮರುಕಳಿಸದಿರಲಿ ಅನ್ನುವಂಥದ್ದು. ಇದೇನು ಮೊದಲೆಲ್ಲ ಹಲವು ಘಟನೆಗಳು ನಡೆದಿದೆ. ಹಲವು ಘಟನೆಗಳು ನಡೆದಾಗ ನಾವು ಇದೇ ಥರ ಪ್ಯಾನಲ್ ಡಿಸ್ಕಷನ್ ಮಾಡ್ತೀವಿ, ಇದೇ ಥರ ಅತಿಥಿಗಳು ಬರ್ತಾರೆ, ಈ ಕಾರ್ಯಕ್ರಮದ ಕುರಿತಾಗಿ ಮಾಹಿತಿಗಳನ್ನ ನೀಡ್ತಾರೆ. ಯಾವನ ಬದಲಾಗಿದ್ದಾನೆ? ಈ ಕಮೆಂಟ್ ಹಾಕ್ತಾರಲ್ವಾ ಅಥವಾ ಈ ರಾಜಕಾರಣಿಗಳ ಹಿಂದೆ ಹೋಗ್ತಾರಲ್ವಾ ನಮ್ಮ ನಾಯಕರು ಅಂತ ಹೇಳಿ, ನೀವು ಯಾವತ್ತಾದರೂ ಮೈಂಡ್ ಸೆಟ್ ಬದಲಾವಣೆ ಮಾಡ್ಕೊಂಡಿದ್ದೀರಾ? ನಮ್ಮ ಜನಪ್ರತಿನಿಧಿಗಳು ನಮ್ಗೆ ಏನು ಮಾಡಿದ್ದಾರೆ ಅಂತ ಹೇಳಿ ಕ್ವಶನ್ ಮಾಡಿದ್ದೀರಾ? ನೆವರ್. ಗುರುಚಂದ್ರ ಸರ್, ಇಂಥದ್ದೇ ಘಟನೆಗಳು ಪದೇ ಪದೇ ಮರುಕಳಿಸುತ್ತೆ. ನಾವು ಇದೇ ವಿಚಾರವಾಗಿ ಚರ್ಚೆಗಳನ್ನು ಮಾಡ್ತೀವಿ, ಇದಕ್ಕೆ ಕೊನೆ ಅನ್ನುವಂಥದ್ದೇ ಇಲ್ವಾ? ಈ ಸ್ಪೆಷಲಿ ಈ ರಸ್ತೆ ವಿಚಾರವನ್ನು ನೋಡೋದಾದ್ರೆ, ಸುರತ್ಕಲ್ಲಿಂದ ನಂತೂರು ಸಮೀಪದ ಇಷ್ಟು ದೊಡ್ಡದೇನೋ ವಿಸ್ತೀರ್ಣ ಇರುವಂಥ ಪ್ರದೇಶ ಅಲ್ಲ.
ನಗರದೊಳಗೆ ಸಹ ಹಾಳಾಗಿದೆ.
ಎಸ್. ಹ್ಮ್
ಇತ್ತೀಚೆಗೆ ನಮಗೊಂದು ಈಗಿನ ಸಂಸದರೊಂದು ಕಾರ್ಯಕ್ರಮವನ್ನು ವ್ಯವಸ್ಥೆ ಮಾಡಿದರೆ ಒಂದು 28 ಕೋಟಿ 58 ಲಕ್ಷಕ್ಕೆ ಒಂದು ಏಕ ಟ್ಯಾಪ್ ಇಲ್ಲಿಂದ ಇದುವರೆಗೆ ನಮ್ಮ BC ರೋಡ್ವರೆಗೆ ಸುರತ್ಕಲ್ಲಿಂದ ಅದನ್ನು NITK ಹತ್ರ ಸ್ಟಾರ್ಟ್ ಮಾಡುವಾಗಲೇ ಅದು ಸ್ಟಾಪ್ ಆಯಿತು.
ಹ್ಮ್ ಹ್ಮ್
ನಮ್ಮ ದುರಾದೃಷ್ಟ ಅಂತ ಕಾಣ್ತದೆ, ಮಳೆ ಬೇಗ ಬಂತು ಒಂದು ತಿಂಗಳಿಂದ.
ಹ್ಮ್
ಸೊ ಅದೊಂದು ಕಾರಣ. ಈಗ ನಮಗೆ ಮಳೆ ಬೇಗ ಬಂದಿದ್ರು ಅಂತ. ಆದರೆ ಪಾಟ್ ಹೋಲ್ ಮುಚ್ಚಲಿಕ್ಕಾಗಲಿ ಮತ್ತೊಂದಾಗಲಿ ಈ ಕೆಲವು ಕೆಲಸಗಳನ್ನೆಲ್ಲ ಈಗ ನಮ್ಮ ಸ್ನೇಹಿತರು ಹೇಳಿದರು, ಈಗ ಕಳೆದ 35 ವರ್ಷದಿಂದ ಏನೂ ಅಭಿವೃದ್ಧಿ ಆಗಲಿಲ್ಲ, ಕಳೆದ 15 ವರ್ಷದಿಂದ ನಾವೇ ಒದ್ದಾಡ್ತಿದ್ದೀವಿ.
ಹ್ಮ್ ಹ್ಮ್
ಈಗಿನ MP, ನಾವು ಈಗಿನ MP ಬಗ್ಗೆ ನಾನು ಹೊಗಳುವುದಲ್ಲ, ಯುವಕ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಇದು ಮಾಡೋರು ಅವರು ನಮ್ಮ ಗಡ್ಕರಿ ಹತ್ರ ಮತ್ತು ಕೇಂದ್ರದಲ್ಲಿ ಭಾಳ ವ್ಯವಸ್ಥಿತವಾಗಿ ಅದು ಕೆಲಸ ಮಾಡೋದು ನಮ್ಮ ಕಣ್ಣೆದುರು ಕಾಣ್ತಾ ಇದೆ. ಆದರೆ ನಾನು ಹೇಳೋದು ಬರೀ ಒಬ್ಬ MP ಮಾಡೋದಲ್ಲ, ಆ MP ಏನೇನು ಮಾಡ್ತಾರೆ ಅದಕ್ಕೆ ಅನುಗುಣವಾಗಿ ಅಧಿಕಾರಿಗಳು ಮಾಡಬೇಕಾಗಿತ್ತು, ಅವ್ರು ಮಾಡ್ತಾ ಇಲ್ಲ. ಅವ್ರಿಗೆ ನನ್ನ ಎದುರುಗಡೆನೆ ನಾನೇ MP ಆಫೀಸಲ್ಲಿರುವಾಗ 2-3 ಸತಿ ಅವ್ರನ್ನ ಕರೆಸಿ ಲೆಫ್ಟ್ ರೈಟ್ ಮಾಡಿದ್ದಾರೆ. ಅವ್ರು ಒಪ್ಪಿಕೊಂಡು ಹೋಗ್ತಾರೆ ತಲೆ ಆಡಿಸ್ಕೊಂಡು, ಆಮೇಲೆ ಏನು ಮಾಡೋದಿಲ್ಲ. ಈ ಉದ್ದೇಶದಿಂದ ನಾನು ಹೇಳಿದ್ ಬಿಟ್ಟರೆ ಮತ್ತೇನಿಲ್ಲ. ಇಲ್ಲಿ ಏನಾಗಿದೆ, ನಮಗಿಲ್ಲಿ ರಾಜಕೀಯ ಬೇಡ, ನಮಗಿಲ್ಲಿ ಅಭಿವೃದ್ಧಿ ಆಗಬೇಕು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಭಾಳ ದೊಡ್ಡ ಒಂದು ಪ್ರಾಬ್ಲಮ್ ಅಂತ ಹೇಳಿದ್ರೆ, ಈ ನೀವು ಈಗ ಫೋನ್ ಕರೆ ಮಾಡಿದ್ರೆ ಅದೇ ಹೇಳಿದರು, ನಮಗೆ ನಾವ್ಯಾರು ಒಟ್ಟಾಗೋದಿಲ್ಲ ಅಂತ.
ಹ್ಮ್
ನಾವ್ಯಾರು ಒಟ್ಟಾಗದಿತ್ತೆ ನಮ್ಗೆ ಅದೇ ಪ್ರಾಬ್ಲಮ್ ಆಗಿ ಇದೇ ನಮ್ಮ ಮೈನಸ್. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಏನು ಮಾಡಿದ್ರು ಕೂಡ ನಮಗೆ ನಡೀತದೆ ಅನ್ನುವ ಅಧಿಕಾರಿಗಳು ಬಂದು ಕೂತು ಎದ್ದು ಹೋಗ್ತಾರೆ. ಉದಾಹರಣೆಗೆ ಸಣ್ಣ ವಿಷಯ ಹೇಳ್ತೀನಿ, ಯಾವುದೇ ಒಂದು ಲಗಾವಾಗಲಿ ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಗೆ ಫಸ್ಟು ನಮಗೆ ಟೆಸ್ಟ್ ಟ್ಯೂಬ್ ಥರ ಮಾಡ್ತಾರೆ. ಅದು ಸಿಂಗಲ್ ಸೈಟ್ ಆಗಿರ್ಬೋದು, ಅದು ಮತ್ತೊಂದು ಆಗ್ಬೋದು, ಅದು ಈ ಖಾತೆ ಆಗಿರ್ಬೋದು.
ಹ್ಮ್
ಹಾಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಜನರು ಎಲ್ಲದನ್ನು ಒಪ್ಪಿಕೊಂಡು ಮಾಡ್ತಾ ಹೋಗ್ತಾರೆ. ನನಗೇನು ಎಂಕದಾಯಿ ಹೆಂಗೆ ಗೊತ್ತು ಜಿಂತಿ, ಇದೊಂದು ಸ್ಲೋಗನ್ ಉಂಟು ನಮ್ಮಲ್ಲಿ.
ಹ್ಮ್
ಸೊ ಇದು ಈ ಭಾವನೆ ಬಿಡಬೇಕು. ಹಿಂದಿನ ನಾವು TV ಮಾಧ್ಯಮದಲ್ಲಿ, ನಿಮ್ಮ ಮಾಧ್ಯಮದಲ್ಲಿ ಸುಮಾರು ಸತಿ ಹೇಳಿತ್ತು, ಜನ ಯಾವಾಗ ಒಟ್ಟಾಗೋದಿಲ್ಲ ಅಲ್ಲಿವರೆಗೆ ನಮಗೆ ಈ ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆ ಸಾಧ್ಯವೇ ಇಲ್ಲ.
ಹ್ಮ್
ಸುಮ್ಮನೆ ಅಲ್ಲಿ ಇವತ್ತು ಯಾರಲ್ಲಿ ಸ್ಪಾಟಿಗೆ ಬರ್ದಿದ್ದಾರೋ ಎಲ್ಲೋ ಯೂಟ್ಯೂಬಲ್ಲಿ ಕೂತ್ಕೊಂಡು ಏನೋ ಮಾತಾಡಿ ಎಲ್ಲೆಲ್ಲೋ ಏನೇನೋ ಕೊಡ್ತಿದ್ದಾರೆ, ಸಂತೋಷ ಅವ್ರು ಕೊಡಲಿ. ಆದರೆ ಅಲ್ಲಿ 9 ಗಂಟೆಯಿಂದ 12:30 ಗಂಟೆವರೆಗೆ ಅಲ್ಲಿ ಪರಿಸ್ಥಿತಿ ನೋಡಿದವನಿಗೆ ಒಂದು ಹೆಣ ಎತ್ತಲಿಕ್ಕೆ ಯಾರು ಜಾಗ ಇಲ್ಲ. ಸೈನ್ ಹಾಕಲಿಕ್ಕೆ ನನ್ನನ್ನು ಕೇರಿ ನಾನು ಸೈನ್ ಹಾಕಿದ್ದೀನಿ.
ಹ್ಮ್ ಹ್ಮ್
ನಮ್ಮ ಟ್ರಾಫಿಕ್ ಇನ್ಸ್ಪೆಕ್ಟರ್ ಕೇಳಿದಾಗ ಓಕೆ ಅಂತ ಹೇಳಿ ಎರಡು ಹೆಸರು ನಾನೇ ಕೊಟ್ಟು ಸೈನ್ ಹಾಕ್ತಿದ್ದೀನಿ. ಈ ಥರ ಎಲ್ಲ ವ್ಯವಸ್ಥೆ ಮಾಡೋಕ್ಕೆ ಒಬ್ಬರು ಮುಂದೆ ಬರೋದಿಲ್ಲ ಅಂದರೆ ಅಲ್ಲಿ ಮುಂದೆ ಬಂದವನಿಗೆ ಹಿಂದೆ ಇದ್ದವರು ಅವ್ರನ್ನ ಸಪೋರ್ಟ್ ಮಾಡೋ ಬದಲು ಬೇರೆ ಟೈಪ್ ಮಾಡ್ತಾರೆ. ಅವನು ಆ ಪಾರ್ಟಿಯ, ಅವನು ಈ ಪಾರ್ಟಿಯ, ಅವನಿಗೆ ಬೇರೆ ಕಸುಬಿಲ್ಲ. ಈ ಮೆಂಟಾಲಿಟಿ ನಮ್ಮ ಯಾವತ್ತಿನವರೆಗೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇರ್ತದ.
ಹ್ಮ್
ನಮ್ಮ ಇಲ್ಲಿಂದ ನೀವು BC ರೋಡಿಂದ ಸುರತ್ಕಲ್ಲಿಗೆ ರೋಡ್ ರಿಪೇರಿ ಆಗಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ನಾನು ಹೇಳ್ತೀನಿ.
ಹ್ಮ್ ಚಿಕ್ಕಬೆಟ್ಟ ಸರ್, ಹಲವು ಪ್ರಾಜೆಕ್ಟ್ಗಳನ್ನು ಕರಾವಳಿಗೆ ಸಂಬಂಧಪಟ್ಟಂತೆ ಅಥವಾ ಈ ಸುರತ್ಕಲ್ಲಿಂದ ನಂತೂರು ಅಥವಾ BC road ತನಕದ ಕೆಲವೊಂದು ಪ್ರಾಜೆಕ್ಟ್ಗಳಿದೆ. ಒನ್ ಬೈ ಒನ್ ಆಗಿ ಹೇಳ್ತಾ ಹೋಗೋದಾದ್ರೆ ಅಂದರೆ ಎಲ್ಲವೂ ಕೂಡ ಅರ್ಧದಲ್ಲೇ ಬಾಕಿ ಆಗಿದೆ, ಯಾವುದೂ ಕೆಲಸ ಸಂಪೂರ್ಣ ಆಗಿಲ್ಲ. ಇಂತಹ ಸಮಸ್ಯೆಗಳಿಗೆ ಇದೇ ಒಂದು ಮೂಲ ಕಾರಣ ಅಂತಲೇ ಹೇಳ್ಬೋದು.
ಸರ್, ನಮ್ಮ ಜನಪ್ರತಿನಿಧಿಯಾಗುವ ಶಾಸಕರಿಗೆ ಇಚ್ಛಾಶಕ್ತಿಯ ಕೊರತೆ ಇದೆ. ಇವರಿಗೆ ದಿನ ಬೆಳಗಾದರೆ ಮೆಹಂದಿ, ಭೂತ, ಕೋಲ, ನೇಮ, ಬಾರ್ ಇನಾಗ್ರೇಷನು, ಬಿಲ್ಡರ್ಗಳ ಭೂಮಿ ಪೂಜೆ, ಮತ್ತೆಂಥದ್ದು ಬೆಳಗಿನ ರಾತ್ರಿವರೆಗೆ ಇದೇ ಕಾರ್ಯಕ್ರಮ ಅಲ್ಲದೆ ಯಾವ ಅಭಿವೃದ್ಧಿಯ ಹೊಂಡ ಗುಂಡಿ ಅಥವಾ ಯಾವುದೇ ವಿಷಯ ಅವರಿಗೆ ತಲೆ ಹಾಕುವಷ್ಟು ಪುರುಸೊತ್ತು ಇಲ್ಲ, ಕಾಳಜಿ ಇಲ್ಲ. ಜನರು ಅಷ್ಟೇ, ಎಲ್ಲ ಮದ್ಮೆ ಬಲೆ, ಅಡೆ ಬಲೆ, ಇಡೆ ಬಲೆ ಅಂತ ಕರೆಯುವುದಲ್ಲದೆ ನಮ್ಮ ಮನೆ ಹತ್ರ ಹೊಂಡ ಇದೆ, ಸಮಸ್ಯೆ ಇದೆ ಅಂತ ಹೇಳಿ ಅವರಿಗೆ ಹೇಳುವ ಮಾಡಿಸುವ ತಾಕತ್ತು ನಮ್ಮ ಜನರಿಗೂ ಇಲ್ಲ.
ಹ್ಮ್
ಇನ್ನೊಂದು ಹೇಳ್ತಾರೆ ನೋಡಿ, ಎಷ್ಟು ಹೆಡ್ಡ ನಮ್ಮ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರಂದರೆ ನಂತೂರು ಸುರತ್ಕಲ್ ಬಗ್ಗೆ ವೇಗ ಮಿತಿ ಕಮ್ಮಿ ಮಾಡಿದ್ದಾರೆ. ಅಂದರೆ ಹೊಂಡ ಗುಂಡಿ ತಪ್ಪಿಸಿ ನೀವು 40 ಕಿಲೋಮೀಟ್ರಲ್ಲಿ ಹೋಗಿ, 30 ಕಿಲೋಮೀಟ್ರಲ್ಲಿ ಹೋಗಿ ಅಂತೇಳಿ. ಇಷ್ಟು ಒಂದು ಅವೈಜ್ಞಾನಿಕ ತಲೆ ಇದ್ದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಇದು ವೆಹಿಕಲ್ನ ಸ್ಪೀಡ್ ಕಮ್ಮಿ ಮಾಡಿದರೆ ಹೊಂಡ ಗುಂಡಿ ಬೀಳದೆ ಅವರು ಜೀವ ಉಳಿತದೆ ಅಂತ ಹೇಳುವಂಥ ಭಾವನೆ. ರಸ್ತೆಗೆ ಹೊಂಡ ಸ್ಪೀಡ್ ಜಾಸ್ತಿ ಇದ್ದರೂ ಕಮ್ಮಿ ಇದ್ದರೂ ಹೊಂಡಕ್ಕೆ ಬಿದ್ದರೆ ಅವ ಸಾಯುವುದು ಗ್ಯಾರಂಟಿ. ಇನ್ನೊಂದು ಏನಂದರೆ, ಇಲ್ಲಿ ನೋಡಿ, ನಮ್ಮ ಕೆಂಪು ಕಲ್ಲಿಗೆ ನೀವು ಬ್ಯಾನ್ ಆಗಿದೆ ಅಂತ ಹೇಳಿದ್ರಿ, ಹೊಯ್ಗೆ ಬ್ಯಾನ್ ಆಗಿದ್ರೆ, ಇದೇ ರಾಜಾರೋಷವಾಗಿ ಜಿಲ್ಲೆಯಿಂದ ಈ ರೆಡ್ ಬಾಕ್ಸೈಟ್ ಅಂದರೆ ಕೆಂಪು ಮಣ್ಣು ಆಂಧ್ರ ಮತ್ತು ತಮಿಳುನಾಡಿಗೆ ಹೋಗ್ತಾ ಇದೆ.
ಹ್ಮ್ ಹ್ಮ್
ಇಡೀ ವರ್ಷ ಕಮ್ಮಿಯಲ್ಲಿ 5 ರಿಂದ 10 ಜನ ಆ 10, 15 ಚಕ್ರ, 16 ಚಕ್ರದ ವೆಹಿಕಲ್ಗೆ ಬಿದ್ದು ಸತ್ತಿದ್ದಾರೆ. ಅದರಲ್ಲಿ ಎಲ್ಲ ನಮ್ಮ ಮೂರು ಪಕ್ಷದ ರಾಜಕಾರಣಿಗಳು ಅದರಲ್ಲಿ ಭಾಗಿದಾರರು.
ಖಂಡಿತ.
ಅಂದರೆ ಜನ ಸತ್ತರೂ ಪರವಾಗಿಲ್ಲ, ನಮಗೆ ದುಡ್ಡಾಗಬೇಕು ಅಂತ ಹೇಳೋ ಭಾವನೆ ನಮ್ಮ ಜನರಿಗೆ, ನಮ್ಮ ಜನಪ್ರತಿನಿಧಿಗಳಿಗಿದೆ.
ಹ್ಮ್
ಸರ್, ಇದು ರಾಜಕೀಯ ಬಿಟ್ಟು ಅಭಿವೃದ್ಧಿ ಹತ್ರ ಗಮನ ಕೊಡಿ. ಇದು ಇವತ್ತು ಸತ್ತ ಹೆಣ್ಣು ಮಗಳು ನಮ್ಮ ಮನೆಯವರೇ ಆಗಿರ್ಬೋದು, ಅವರ ಮನೆಯವರೇ ಆಗಿರ್ಬೋದು, ಅದು ನನಗೆ ಸಂಬಂಧಪಟ್ಟದ್ದಲ್ಲ ಅಂತೇಳಿ ಇವತ್ತು ವಿಡಿಯೋ ಮಾಡಿ ರೀಲ್ಸ್ ಮಾಡೋದಲ್ಲಿ ಜನ ಬ್ಯುಸಿಯಾಗಿದ್ದಾರೆ ಪಾಪ. ಅಲ್ಲಿ ನಮ್ಮ ಪೊಲೀಸ್ ಅಧಿಕಾರಿಯವರು DCP ಅವ್ರ ಹತ್ರ ಹೋಗಿದ್ದೆ, ಅವ್ರು ಹೇಳಿದ್ರು ನಿಮ್ಮ ಮಂಗಳೂರಿನವರು ಒಂದು ವಿಟ್ನೆಸ್ ಹಾಕಲಿಕ್ಕೆ ತಯಾರಿಲ್ಲ ರೀ, ಇಂಥವ್ರು ಎಂಥ ಮನುಷ್ಯರು ಅಂತ ಅಲ್ಲ.
ನಾನು ಹಾಕಿದ್ದೇನೆ
ನೀವು ಹೌದು, DCP ಸಾಹೇಬ್ರ ಹತ್ರ ಮಧ್ಯಾಹ್ನ 3:30ಗೆ ಹೋಗಿದ್ದಾರೆ. ಅವ್ರು ಹೇಳ್ತಾರೆ, ಸರ್ ನಿಮ್ಮ ಬುದ್ಧಿವಂತರ ಜಿಲ್ಲೆಯಲ್ಲಿ ಒಂದು ಸತ್ತ ರೀಲ್ಸ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ, ಪಾಪ ಪುಣ್ಯ ಇಲ್ಲ, ಒಂದು ವಿಟ್ನೆಸ್ ಇಲ್ಲ, ಒಂದು ಸಮಸ್ಯೆಗೆ ಪರಿಹಾರ ಕೊಡುವವರಿಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್. ಇದು ನಮಗೆ ತುಂಬ ಖೇದಕರ.
ಒಂದು ದೂರವಾಣಿ ಕರೆ ಇದೆ. ಹಲೋ
ಸರ್, ನಮಸ್ತೆ.
ನಮಸ್ತೆ.
ಸೊಲ್ಮೆಲ್.
ಸೊಲ್ಮೆ ಪಲ್ಲೆ ಪಲ್ಲೆ ಸರ್.
ದಾದೆ ಗೊತ್ತುಂಟು ಸರ್, ನಮ್ಮ ಇನಿ ಪ್ರಜಾಪ್ರಭುತ್ವ ದೇಶ ಅನ್ನು ಬಂದಪ ಇನಿ ಪ್ರಜಾಪ್ರಭುತ್ವ ಬಂದು ಓಟು ಬಾಡುವತೆ ನಮಕ್ ಚಪ್ಪಲ್ ಹಾಕೊಡು ಸರ್. ಪ್ರತಿಯೊಂದು ಮುಕ್ಲಗೆ ರಾಜಕೀಯದ ಶಾಸಕರು MP ಅವಡು MLA ಅವಡು ಅಕ್ಲೆಗೆ ಬುಡ್ದು ಬೋತಿಜಿ. ನಮ್ಮಂಜಿ 10 ರಸ್ತೆ ಅಪಘಾತ ತೀರ್ಪಲ್ಲ ಮುಕ್ಲೆ ಬುಡ್ದು ಬೋತಿಜಿ ಅಣ್ಣ. ಮುಕ್ಲೆಗೆ ಹೋಗೋತನೆ 40% ಇಲ್ಲ 60% ಇಲ್ಲ ಒಂಜನೆ ರಡ್ಡನೆ ಜಾತಿ ಇಲ್ಲ ಧರ್ಮ ಅಲ್ಲ. ಪ್ರತಿ ಪಕ್ಷದ ಸೇರಾದ ಬಂತೀನಿ ಅಣ್ಣ.
ಖಂಡಿತ ಖಂಡಿತ.
ಯಾನ್ ದಾಯ ಪನೊಂದಿಲ್ಲ ಅಣ್ಣ ಗೊತ್ತಂಡೆ ಎನ್ಮಂಜಿ ಜುಲೈ 25 ತಾರೀಕಿಗೆ 60ನೇ ವಾರ್ಡ್ ಎನ್ನ ಸ್ಟ್ರೀಟ್ ಲೈಟ್ ರಿಪೇರಿ ಆಪುಜಿ. ಜುಲೈ 25 ತಾರೀಕಿಗೆ ಎನ್ನ ಸಿಟಿ ಕಾರ್ಪೊರೇಷನ್ 12 ನಂಬರ್ಲ 339 ನಂಬರ್ಲ ಇನಿ ಮುಟ್ಟ ಒಂಜಿ ರಿಪೇರಿ ಮಂತ್ ಬರ್ದಿನ ವ್ಯವಸ್ಥೆ ಇಜ್ಜಿ, ಅಭಿವೃದ್ಧಿ ಇಜ್ಜಿ, ಪೂರ ಶೂನ್ಯ.
ಖಂಡಿತ ಖಂಡಿತ.
ಮಕ್ಕಳು ಪೂರ ಇಂಜಿನ ಗೊತ್ತಂಡೆ ಒಂಜಿ ಆಫೀಸರ್ ಎಡ್ಡೆ ಆಫೀಸರ್ ಬರ್ಪಿನ ಕೋಟಿ ಗಟ್ಟಲೆ ಕೊಡ್ದು ಬರ್ಪಿನ ಆಫೀಸರ್ ಶಾಸಕ ಆದ್ಲ ಬರ್ಪಿನ ಕೋಟಿ ಗಟ್ಟಲೆ ಕೊಡ್ದು ತಿರ್ತದು ಬರ್ಪಿನಿ. ಅವೇನ್ ಜಿಂಜ ಹೊಡತೆ ನನ್ನ ಪಾಕೆಟ್ ಮನಿ. ಎಡ್ಡೆ ಅಧಿಕಾರಿ ಮೀನಿ ಕೆಲಸ ಮಂತೇಡ ನಾನು ಎತ್ತಂಗಡಿ ಮನ್ಪೇರು ಮುಕ್ಕಲು.
Okay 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 sir, okay okay okay. ಸ್ವಲ್ಪ.